ಮಲ್ಲಿಗೆ ದಂಡೆಯ ತಂದೋ ಮಾದೇವ, ನಮಗೆ ಹೂವಿನಂಥ ಮನಸ ನೀಡು ಮಾದೇವ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಜಾಹೀರಾತುಗಳು ಎಲ್ಲೆಲ್ಲೂ ಇವತ್ತು ಬಸ್ಗಳಲ್ಲಿ ಇವತ್ತು ನಮ್ಮ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಆಗಲಿ, ಮತ್ತು ಹಾಗೆಯೇ ನಿಗಮಗಳಾಗಲಿ, ಹಾಗೆಯೇ BMTC, KSRTC ಎಲ್ಲವೂ ಇವತ್ತು ಅಡ್ವರ್ಟೈಸ್ಮೆಂಟ್ಗಳಿಂದ ತುಂಬ ತುಳ್ಕಾಡ್ತಿದೆ.
ಹರಕೆಯ ಮುತ್ತು ತಂದೋ ಮಾದೇವ, ನಮಗೆ ಮುತ್ತಿನಂಥ ಮಾತ ಕಲಿಸು ಮಾದೇವ.
ಎಲ್ಲೋ ಒಂದು ಕಡೆ ಗುಟ್ಕಾನ ಎಲ್ಲೋ ಒಂದು ಕಡೆ ಪ್ರಮೋಷನ್ ಮಾಡೋಕ್ಕೋ, ಇಲ್ಲಾಂದರೆ ಆದಾಯ ಹೆಚ್ಚಿಸ್ಕೊಳ್ಳೋಕ್ಕೋ, ಎಲ್ಲೋ ಒಂದು ಕಡೆ ಸರ್ಕಾರದ ಖಜಾನೆನ ತುಂಬಿಸ್ಕೊಳ್ಳೋಕ್ಕೋ, ಇಲ್ಲ ಅಂದರೆ ಇವರ ಒಂದು ಹಣದ ಒಂದು ವ್ಯಾಮೋಹಕ್ಕೋ, ಇಲ್ಲ ಒಂದು ಕಡೆ ರಾಮಲಿಂಗಾರೆಡ್ಡಿಯವರು ಒಂದು ಕಡೆ ಹೇಳಿಕೆ ಕೊಡ್ತಾರೆ, ಇದನ್ನ ಹಿಂದೆ ತಗೊಂಡಿದ್ದೀವಿ ಗುಟ್ಕಾನ ಅಡ್ವರ್ಟೈಸ್ಮೆಂಟ್ನ ಕೊಡೋದ ಇದು ತಪ್ಪು ಅಂತಾರೆ. ಇನ್ನೊಂದು ಕಡೆ ಇದೇ 29ನೇ ತಾರೀಕು ಇದು ಇನ್ನು ಯಾವುದೇ ಕಾರಣಕ್ಕೂ ಹಿಂದೆಡೆ ತಗೊಳ್ಳೋದಿಲ್ಲ, ಇದರಿಂದ ಆದಾಯ ಮೂಲಗಳು ಇದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಇದು ಸರಿ, ಇದು ತಪ್ಪು, ಮತ್ತು ಈ ಆದಾಯ ಇದೆ, ಏನು ಇದು ಈ ಗೊಂದಲಗಳಲ್ಲಿ ಏನು ಹೇಳಬೇಕು? ನಮ್ಮ ರಾಜ್ಯ ಸರ್ಕಾರ ಒಂದು ಕಡೆ ಆದೇಶ ಕೊಡ್ತಾರೆ, ಒಂದು ಕಡೆ ಸಚಿವರು ಒಂದು ಕಡೆ ಹೇಳಿಕೆ ಕೊಡ್ತಾರೆ, ಒಂದು ಕಡೆ ಏನು ಇದು ಸಾರಿಗೆ ಸಚಿವರು ಹೇಳಿಕೆ ತಗೊಳ್ಳ, ಇದು ರಾಜ್ಯ ಸರ್ಕಾರ ತಗೊಳ್ಳ, ಇಲ್ಲಿ ಜನಸಾಮಾನ್ಯರ ಪರಿಸ್ಥಿತಿ ಏನು? ಎಲ್ಲೋ ಗುಟ್ಕಾ ಹಾಕೊಂಡು ಅಂತ ಉಕ್ಕೊಂಡು ಇವತ್ತು ಜನಸಾಮಾನ್ಯರು ಏನಾಗಬೇಕು? ಎಲ್ಲೋ ಒಂದು ಕಡೆ ಬಸ್ಗಳಲ್ಲಿ ಇಂಥ ಆದಾಯನ ಬರೋದ್ರಿಂದ ಯಾಕೆ ನಿಗಮ ಮಂಡಳಿಗಳಲ್ಲಿ ಸರಿಯಾದಂಥ ವೇತನಗಳು ಕೊಡ್ತಾ ಇಲ್ಲ, ಅರಿಯರ್ಸ್ಗಳು ಯಾಕೆ ಕೊಡ್ತಾ ಇಲ್ಲ? ಎಷ್ಟೆಷ್ಟು ಅರಿಯರ್ಸ್ ಇವತ್ತು 30ಕ್ಕೂ ಹೆಚ್ಚು ಅರಿಯರ್ಸ್ಗಳು ಕೊಡ್ತಾ ಇಲ್ಲ. ಸಾವಿರಾರು ಕೋಟಿ ಇವತ್ತು ಆದಾಯ ನಿಗಮದಲ್ಲಿ ಇದ್ದರೂ ಸಹ ಇವತ್ತು ನಮ್ಮ KSRTC, BMTC ನೌಕರರಿಗೆ ಯಾಕೆ ಅನ್ಯಾಯ ಆಗ್ತಿದೆ? ಸರಿಯಾದಂಥ ಕುಟುಂಬಕ್ಕೆ ರಕ್ಷಣೆ ಇಲ್ಲ, ಕೆಲಸಗಳಿಂದ ಕಿತ್ತೆಗಿತಿದ್ದಾರೆ, ಮತ್ತು ಕಾಂಟ್ರಾಕ್ಟ್ ಬೇಸಿಸಲ್ಲಿ ತೊಗೋತಿದ್ದಾರೆ, ಸರಿಯಾದಂಥ ಬಡ್ತಿಗಳು ಕೊಡ್ತಾ ಇಲ್ಲ. ಯಾಕೆ? ಎಲ್ಲವೂ ಪ್ರಶ್ನೆ ಆಗಿದೆ. ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋದು ಕಲ್ತ್ಕೋಬೇಕು. ಎಲ್ಲಿ ಸಮಸ್ಯೆ ಇದೆ? ಎಲ್ಲೋ ಒಂದು ಕಡೆ ನನ್ನ ಒಂದು ಆಲೋಚನೆ ಬಂತು, ಇಷ್ಟೊಂದು ಆದಾಯ ಗುಟ್ಕದಿಂದ, ಇನ್ನೊಂದು ವಿಮಲಿಂದ 1 ಕೋಟಿ 20 ಲಕ್ಷ ಅಂತೆ, ಗುಟ್ಕಾಯಿಂದ 70 ಕೋಟಿ ಅಂತೆ, ಇನ್ನೊಂದು ಚಪ್ಪಲಿಯಿಂದ ಲೂನರ್ಸಿಂದ ಇನ್ನೊಂದು ಅಡ್ವರ್ಟೈಸ್ಮೆಂಟ್ಗಳಿಂದ ಫಿಲಮು ಜಾಹೀರಾತುಗಳಿಂದ ಸಾವಿರಾರು ಕೋಟಿ ಅಂತ. ಇವತ್ತು ಈ ಕೋಟಿಗಳು ಲೆಕ್ಕ ಇಲ್ಲ. ಆದಾಯ ಮೂಲಗಳು ಇವತ್ತು ನಮ್ಮ ಒಂದು ನಿಗಮಗಳಿಗೆ ಬಂದರೂ ಸಹ ಇವತ್ತು ಯಾರ ಜೋಬಿಗೆ ಹೋಗ್ತಿದೆ, ಯಾರ ಜೋಬು ತುಂಬ್ತಿದೆ? ಯಾಕೆ ನೌಕರರು ಇವತ್ತು ಬೀದಿ ಪಾಲಾಗ್ತಿದೆ? ಇವತ್ತು ಓಟಾಟಗಳು, ಮುಷ್ಕರಗಳು ಎಲ್ಲ ಒಂದು ಕಡೆ ಸಂಘಟನೆ ಮಾಡಿಕೊಂಡು ಇವತ್ತು ನಮ್ಮ ನೌಕರರು ಬೀದಿಗೆ ಬಂದಿದ್ದಾರೆ. ಎಲ್ಲ ಒಂದು ಕಡೆ 24 ಗಂಟೆಗಳು ಹೆಂಡತಿ ಮಕ್ಳುಗಳು ಬಿಟ್ಟು ಚಾಲನೆ ಮಾಡಿಕೊಂಡು ಕಂಡಕ್ಟರ್ ಕೆಲಸ ಮಾಡಿಕೊಂಡು ಓದಿ ಇವತ್ತು ಆ ಒಂದು ಸ್ಥಾನಕ್ಕೆ ಬಂದರೂ ಸರಿಯಾದಂಥ ಸಂಬಳಗಳಿಲ್ಲ, ಕುಟುಂಬದ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂದರೆ ಏನಾಗಬೇಕು ಇವತ್ತು ನಮ್ಮ ಒಂದು ನೌಕರರ ಸಮಸ್ಯೆಗಳು? ಎಲ್ಲೋ ಒಂದು ಕಡೆ ಸಾರಿಗೆ ಮಂತ್ರಿಗಳೇ ನೀವೇ ಹೇಳಿ, ಎಲ್ಲೋ ಒಂದು ಕಡೆ ನೀವು ಕೊಡುವಂಥ ಈ ಹೇಳಿಕೆಗಳು ಇವತ್ತು ನಿಗಮಗಳಿಗೆ ಯಾವ ರೀತಿ ಮೆಸೇಜ್ ಹೋಗಬೇಕು, ಇವತ್ತು ಜನಸಾಮಾನ್ಯರು ಯಾವ ರೀತಿ ಬದುಕಬೇಕು? ಎಲ್ಲೋ ಒಂದು ಕಡೆ ಇವತ್ತು ನೀವು ಒಂದು ಕಡೆ ಟ್ಯಾಕ್ಸ್ಗಳನ್ನ ಮಾಡ್ತೀರಾ ಜನಸಾಮಾನ್ಯರ ಮೇಲೆ, ಒಂದು ಕಡೆ ಇವತ್ತು ನಿಗಮದ ಮೇಲೆ ಈ ಥರ ಜಾಹೀರಾತುಗಳು ಕೊಟ್ಕೊಂಡು ಹಣವನ್ನು ಲೂಟಿ ಮಾಡ್ತೀರಾ? ಏನು ಏನು ಇಲ್ಲಿ ಎಲ್ಲವೂ ಪ್ರಶ್ನೆ ಆಗಿ ಉಳಿದಿದೆ. ನೀವೇ ಸರಿಯಾದಂಥ ಉತ್ತರಗಳನ್ನ ಕೊಡಬೇಕು. ಎಲ್ಲ ಒಂದು ಕಡೆ ನಿಮ್ಮ ಒಂದು ಐಷಾರಾಮಿ ಜೀವನಗಳು, ನಿಮ್ಮ ಒಂದು ಕಾರು ಬಂಗ್ಲೆಗಳು, ನಿಮ್ಮ ಒಂದು ಜೀವನ, ಖಾಸಗಿ ಜೀವನ ಜಾಸ್ತಿ ಆಗ್ತಿದೆ ಹೊರತು ನಿಮ್ಮ ಒಂದು ಖಾಸಗಿ ವಹಿವಾಟುಗಳು, ಇಲ್ಲಿ ಜನಸಾಮಾನ್ಯರ ವಹಿವಾಟುಗಳು ಏನೂ ಇಲ್ಲ. ಇವತ್ತು ನೌಕರರಿಗೆ ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ, ನೌಕರರ ಪರ ಯಾರೂ ಇಲ್ಲ. ಎಲ್ಲೋ ಒಂದು ಕಡೆ ಧ್ವನಿ ಎತ್ತಬೇಕು, ಧ್ವನಿ ಎತ್ತಿ ನೌಕರರ ಪರ ನಿಲ್ಲಬೇಕು. ಇಂಥ ಗುಟ್ಕಾ ಜಾಹೀರಾತುಗಳಾಗಲಿ, ಇನ್ನೊಂದು ಇನ್ನೊಂದು ಜಾಹೀರಾತುಗಳಾಗಲಿ, ಪಾನ್ ಪರಕ್ಕು ಇನ್ನೊಂದು ಇನ್ನೊಂದು ಜಾಹೀರಾತುಗಳಾಗಲಿ, ಎಲ್ಲೋ ಒಂದು ಕಡೆ ಇದನ್ನು ಧಿಕ್ಕರಿಸಬೇಕು. ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ಮೊದಲು ನನ್ನ ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಜನಸಾಮಾನ್ಯರು ಎಚ್ಚೆತ್ಕೊಳ್ಳಿ. ಎಲ್ಲೋ ಒಂದು ಕಡೆ ಈ ಗುಟ್ಕಾ ಸೇವನೆ ಆರೋಗ್ಯಕ್ಕೆ ಹಾನಿಕರ, ಎಲ್ಲೋ ಒಂದು ಕಡೆ ಇದು ತಂಬಾಕಿನಿಂದ ಮಾಡಲ್ಲ, ಇನ್ನೊಂದರಿಂದ ಮಾಡಲ್ಲ ಅಂತ ಎಲ್ಲೋ ಒಂದು ಕಡೆ ಸರ್ಕಾರ ಸಮರ್ಥನೆ ಮಾಡ್ಕೋತಾರೆ, ಸಾರಿಗೆ ಸಚಿವರು ಸಮರ್ಥನೆ ಮಾಡ್ಕೋತಾರೆ. ಆದರೆ ಜನಸಾಮಾನ್ಯರಿಗೆ ಈ ಗುಟ್ಕಾ ಪಾನ್ಪರಕ್ಕಿಂದ ಕ್ಯಾನ್ಸರ್ಗಳು ಬರುತ್ತೆ, ಅವರ ಒಂದು ಆರೋಗ್ಯದ ಪರಿಸ್ಥಿತಿ ಮೇಲೆ ಬದಲಾವಣೆ ಆಗುತ್ತೆ. ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಆಸ್ಪತ್ರೆಗಳನ್ನ ಸುತ್ತಿ ಸುತ್ತಿ ಲಕ್ಷಾನುಗಟ್ಟಲೆ ಆಸ್ಪತ್ರೆಗಳಿಗೆ ಬಿಲ್ಗಳನ್ನ ಕಟ್ಟಬೇಕು. ತಮ್ಮ ಆಸ್ತಿ ಪಾಸ್ತಿ ಮನೆ ಮಠಗಳನ್ನ ಮಾರ್ಕೊಂಡು ಈ ಒಂದು ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಬಳಲ್ತಿದ್ದೀರ. ದಯವಿಟ್ಟು ನಿಮಗೆ ಗಂಡ ಹೆಂಡತಿ ಆಗಲಿ, ಪುಣ್ಯಾತ್ಮ ತಂದೆ ತಾಯಿಗಳಾಗಲಿ, ಯುವಕ ಯುವತಿಯರಾಗಲಿ, ಯಾವುದೇ ಕಾರಣಕ್ಕೂ ಈ ಗುಟ್ಕಾ ಪಾನ್ಪರಕ್ಕೂ ಇನ್ನೊಂದು ಇನ್ನೊಂದಕ್ಕೆ ದೂರ ಇರಿ. ಎಲ್ಲ ಒಂದು ಕಡೆ ಇವತ್ತು ಸರ್ಕಾರಗಳು ಈ ಜಾಹೀರಾತುಗಳನ್ನ ಕೊಟ್ಕೊಂಡು ಅವರು ದುಡ್ಡು ಮಾಡಿ ಲೂಟಿ ಮಾಡ್ತಿದೆ ಹೊರತು ಇದು ಜನಸಾಮಾನ್ಯರ ರಕ್ಷಣೆ ಅಲ್ಲ. ಒಂದು ಕಡೆ ನಾನು ನೌಕರರ ಪರನ ಇದು ಹೇಳಿಕೆಗಳನ್ನ ಕೊಡ್ತಿದ್ದೀನಿ, ನೌಕರರ ಜೀವನನೂ ಬದಲಾವಣೆ ಆಗಬೇಕು. ಇಷ್ಟೊಂದು ಆದಾಯ ಇದು ನಾನು ಸಾರಿಗೆ ಸಚಿವರನ್ನ ಪ್ರಶ್ನೆ ಮಾಡ್ತೀನಿ, ಯಾಕೆ ಅವ್ರಿಗೆ ಬಡ್ತಿಗಳನ್ನ ಕೊಡ್ತಾ ಇಲ್ಲ, ಅವ್ರಿಗೆ ಪ್ರಮೋಷನ್ಗಳು ಕೊಡ್ತಾ ಇಲ್ಲ, ಅವ್ರಿಗೆ ಸರಿಯಾದಂಥ ಸಂಬಳಗಳನ್ನ ಕೊಡ್ತಾ ಇಲ್ಲ, ಅರಿಯರ್ಸ್ ಕೊಡ್ತಾ ಇಲ್ಲ, ಯಾಕೆ? ಎಲ್ಲೋ ಒಂದು ಕಡೆ ಎಲ್ಲವೂ ಪ್ರಶ್ನೆಗಳು ನಮ್ಮ ನೌಕರರಲ್ಲೇ ಇದೆ. ಎಲ್ಲೋ ಒಂದು ಕಡೆ ಆದರೂ ಮುಖಂಡತ್ವದಲ್ಲಿ, ಎಲ್ಲೋ ಒಂದು ಕಡೆ ಸರ್ಕಾರದ ಒಡಂಬಡಿಕೆಯಿಂದ ಎಲ್ಲೋ ಒಂದು ಕಡೆ ಇವತ್ತು ನಿಗಮಗಳು ಒಡೆದು ಚೂರಾಗಿದೆ. ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡುವಂಥವ್ರು ಬೇಕು. ನಾಗರಿಕ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಪ್ರತಿಯೊಬ್ಬರು ಪ್ರಶ್ನೆ ಮಾಡುವಂಥದ್ದಿದೆ. ಜನಸಾಮಾನ್ಯರಾಗಲಿ, ಪುಣ್ಯಾತ್ಮ ತಂದೆ ತಾಯಿಗಳಾಗಲಿ, ನಾಡಿನ ಯುವಕರಾಗಲಿ, ರಾಜ್ಯದ 7.5 ಕೋಟಿ ಜನತೆ ಆಗಲಿ, ಪ್ರತಿಯೊಬ್ಬ ನನ್ನಂಥ ರೈತಾಪಿ ಕುಟುಂಬದ ವರ್ಗದವರಾಗಲಿ, ಪ್ರತಿಯೊಬ್ಬರು ಪ್ರಶ್ನೆ ಮಾಡುವಂಥದ್ದು ಬೆಳೆಸ್ಕೋಬೇಕು. ಆವತ್ತೇ ಇವತ್ತು ನಮ್ಮ ರಾಜ್ಯ ರಾಮರಾಜ್ಯ ಆಗೋದು. ಎಲ್ಲ ಒಂದು ಕಡೆ ಇಂಥ ಗುಟ್ಕಾ ಪಾನ್ಪರ್ಕ್ ಇಂಥ ಸಮಾಜವನ್ನು ಹಾಳು ಮಾಡುವಂಥ, ಒಡೆಯುವಂಥ ಇಂಥ ಒಂದು ವ್ಯವಸ್ಥೆಗೆ ನನ್ನ ಒಂದು ಧಿಕ್ಕಾರ ಅಂತ ಹೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ವಂದೇ ಮಾತರಂ.